The Apollo Hospital uh, neurosurgeons cut through my skull and tried to find something and found nothing. <laughs> Totally empty. So they gave up and just patched it up. Here I am in Delhi with a patched up skull, but no damaged brain.
ಕೇಳಿದ್ರಲ್ಲ, ಇದು Sadhguru ಜಗ್ಗಿ ವಾಸುದೇವ್ ಅವರು ಆಡ್ತಿರುವಂತ ಮಾತು. ಯಾವತ್ತಾದ್ರೂ ಒಂದು ದಿನ Sadhguru ಅವರು ಇಂತಹ ಪರಿಸ್ಥಿತಿಯಲ್ಲಿ ಕೂತು ಮಾತಾಡಬಹುದು ಅಂತ ನಾವ್ಯಾರು ಯಾವತ್ತೂ ಊಹಿಸಿರ್ಲಿಲ್ಲ. ಆದ್ರೆ Sadhguru ಅವ್ರಿಗೆ ಇದ್ದಕ್ಕಿದ್ದಂತೆ ಇಂಥ ಪರಿಸ್ಥಿತಿ ಬರೋಕೆ ಕಾರಣ ಏನು? ಜೊತೆಗೆ Sadhguru ಅವ್ರಿಗೆ ಇದ್ದಂತಹ ಆರೋಗ್ಯದ ಸಮಸ್ಯೆ ಆದ್ರೂ ಏನು? ಅವರು ಇಲ್ಲಿವರೆಗೂ ಮಾಡಿದಂತಹ ಯೋಗ ಧ್ಯಾನಗಳು ಹಾಗಾದ್ರೆ ಉಪಯೋಗಕ್ಕೆ ಬರ್ಲಿಲ್ವಾ ಅನ್ನುವಂಥ ಹಲವು ಚರ್ಚೆಗಳು ಈಗ ಎಲ್ಲೆಡೆ ನಡೀತಾ ಇದೆ. ಹಾಗಾದ್ರೆ Sadhguru ಅವ್ರಿಗೆ ಏನಾಯ್ತು? Sadhguru ಅವ್ರಿಗೆ ಈ ಆರೋಗ್ಯ ಸಮಸ್ಯೆ ಆರಂಭ ಆಗಿದ್ದಾದ್ರೂ ಯಾವಾಗ? ಈ ಆಪರೇಷನ್ ಆಗೋದಕ್ಕೂ ಮುಂಚೆ ಏನೇನೆಲ್ಲ ಆಯ್ತು ಅನ್ನೋದ್ರ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. Sadhguru ಜಗ್ಗಿ ವಾಸುದೇವ್ ಇವರು ಮೈಸೂರು ಮೂಲದವರಾದ್ರೂ ಕೂಡ ಇವರು ಹೆಸರು ಮಾಡಿದ್ದು ತಮಿಳುನಾಡಿನಲ್ಲಿ. ಜಗ್ಗಿ ವಾಸುದೇವ್ ಅವರು Sadhguru ಅನ್ನುವ ಹೆಸರಿನಲ್ಲಿ ಎಲ್ಲ ಕಡೆ ಫೇಮಸ್ ಆಗ್ತಾರೆ. ಎಲ್ಲ ಕಡೆ ಫೇಮಸ್ ಆದ ನಂತರ ಜಗ್ಗಿ ವಾಸುದೇವ್ ಅವರ ಯೋಗ ಹಾಗೂ ಧ್ಯಾನದ ಶಿಬಿರಗಳು ಎಲ್ಲೆಡೆ ನಡೀಲಿಕ್ಕೆ ಆರಂಭಿಸುತ್ತೆ. ಜೊತೆಗೆ ಇವರ ಭಾಷಣದ ವಿಡಿಯೋಗಳು ಎಲ್ಲ ಕಡೆ viral ಆಗುತ್ತೆ. ಅದರೊಂದಿಗೆ Sadhguru ಅವರ ಆಶ್ರಮಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯು ಕೂಡ ಅಷ್ಟೇ ಹೆಚ್ಚಾಗುತ್ತೆ. ಕೇವಲ ಕನ್ನಡಿಗರಲ್ಲ, ತಮಿಳಿಗರಲ್ಲ, ಬದಲಾಗಿ ಇಡೀ ಭಾರತದಾದ್ಯಂತ Sadhguru ಅವರಿಗೆ ಸಾಕಷ್ಟು ಜನ ಭಕ್ತರಾಗ್ತಾರೆ. ಜೊತೆಗೆ ಅವರ ಈ ಸಂಸ್ಥೆಗೆ ಅಷ್ಟೇ ಸಂಖ್ಯೆಯಲ್ಲಿ ಜನ ಸ್ವಯಂ ಸೇವಕರಾಗಿ ಸೇರ್ಕೊಳ್ತಾರೆ. ಇದೆಲ್ಲದರ ನಂತರ Sadhguru ಜಗ್ಗಿ ವಾಸುದೇವ್ ಅವರು ಕೊಯಂಬತ್ತೂರಿನಲ್ಲಿ ತನ್ನದೇ ಆದಂತಹ Isha Foundation ಅನ್ನು ಸ್ಥಾಪಿಸಿ ಅಲ್ಲೊಂದು ಮಹಾದೇವನ ವಿಗ್ರಹವನ್ನ ಕೂಡ ಸ್ಥಾಪಿಸಿ ಜಗದ್ವಿಖ್ಯಾತಿಗೊಳಿಸ್ತಾರೆ. ಇದಾದ ನಂತರದಲ್ಲಿ Sadhguru ಅವರು ಈಗ ಬೆಂಗಳೂರಿಗೂ ಸಹ ಬಂದಿದ್ದಾರೆ. ಕರ್ನಾಟಕದಲ್ಲಿಯೂ ತಮ್ಮ ಆಶ್ರಮವನ್ನ ವಿಸ್ತರಿಸಬೇಕು ಅನ್ನುವಂತಹ ಮಹದಾಸೆಯಿಂದ ಚಿಕ್ಕಬಳ್ಳಾಪುರದ ಬಳಿ ಬಂದು ಈಗ ಅಲ್ಲಿಯೂ ಕೂಡ ಶಿವನ ವಿಗ್ರಹವನ್ನ ಸ್ಥಾಪಿಸಿದ್ದಾರೆ. ಅಲ್ಲಿರುವಂತಹ ಆದಿಯೋಗಿಯ ವಿಗ್ರಹವೂ ಕೂಡ ಈಗ ಅಷ್ಟೇ ಫೇಮಸ್ ಆಗ್ತಿದೆ. ಜೊತೆಗೆ ಬೆಂಗಳೂರಿನಿಂದ ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿ ವಾರ ಚಿಕ್ಕಬಳ್ಳಾಪುರದ Isha ಫೌಂಡೇಶನ್ಗೆ ಭೇಟಿ ನೀಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಮೊನ್ನೆ ಮೊನ್ನೆ ತಾನೇ ಶಿವರಾತ್ರಿ ಹಬ್ಬವನ್ನ Sadhguru ಅವರು ಬಹಳ ಜೋರಾಗಿ ಆಚರಣೆ ಮಾಡಿದ್ರು. ಅದರೊಂದಿಗೆ ಅವರು ಭಾರತದ ಅತ್ಯಂತ ಅತಿರಥ ಮಹಾರಥ ಸೆಲೆಬ್ರಿಟಿಗಳನ್ನೆಲ್ಲ ಶಿವರಾತ್ರಿ ಹಬ್ಬಕ್ಕೆ ಆಹ್ವಾನಿಸಿ ಆ ಇಡೀ ರಾತ್ರಿಯಲ್ಲಿ ಜಾಗರಣೆಯನ್ನ ಮಾಡಿದ್ರು. ಬಹಳ ಗ್ರ್ಯಾಂಡ್ ಆಗಿ.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಇಡೀ ದೇಶವೇ ತಿರುಗಿ ನೋಡುವಂತೆ ಅವರು ಹಬ್ಬವನ್ನ ಆಚರಣೆ ಮಾಡಿದ್ರು. ಅವರೇ ಹೇಳೋ ಪ್ರಕಾರ ಇಡೀ ಜಗತ್ತಿನಲ್ಲಿ ಯಾವುದೇ ಮಾದಕ ವಸ್ತುಗಳಿಲ್ಲದೆ ನಡೆಯುವಂತಹ, ಇಡೀ ರಾತ್ರಿ ನಡೆಯುವಂತಹ ಏಕೈಕ ಪಾರ್ಟಿ ಇದು ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ನಂತರದಲ್ಲಿ Sadhguru ಅವರಿಗೆ ಒಂದು ಶಾಕ್ ಕಾದಿತ್ತು. ಇದ್ದಕ್ಕಿದ್ದಂತೆ ಕಳೆದ ಮೂರ್ನಾಲ್ಕು ದಿನಗಳಿಂದ Sadhguru ಅವರು ಎಲ್ಲಿಯೂ ಕಾಣಿಸಿಕೊಳ್ಳಲಿಲ್ಲ. ಯಾಕೆ ಹೀಗಾಯ್ತು ಅಂತ ನೋಡುವಷ್ಟರಲ್ಲಿ ನಿನ್ನೆ ರಾತ್ರಿ ಸುದ್ದಿ ಬಂತು, ಜಗ್ಗಿ ವಾಸುದೇವ್ ಅವರಿಗೆ ಅಂದ್ರೆ Sadhguru ಅವ್ರಿಗೆ ಒಂದು ಬ್ರೈನ್ ಆಪರೇಷನ್ ಆಗಿದೆ, ಅವರ ತಲೆಗೆ ಆಪರೇಷನ್ ಮಾಡಲಾಗಿದೆ ಅನ್ನುವಂಥದ್ದು. ಇದ್ದಕ್ಕಿದ್ದಂತೆಯೇ ಏನಾಯ್ತಪ್ಪ ಇವರಿಗೆ ಬ್ರೈನ್ ಆಪರೇಷನ್ ಆಗುವಂಥದ್ದು ಅಂತ ಎಲ್ಲರೂ ಯೋಚನೆ ಮಾಡುವಾಗ ಜಗ್ಗಿ ವಾಸುದೇವ್ ಅವರು ಮಾಡಿರುವಂತಹ ಹಲವಾರು ಸಾಧನೆ ಅಥವಾ ಧ್ಯಾನ, ಯೋಗ ಇದೆಲ್ಲದೂ ಕೈಕೊಟ್ಟಿದೆ, ಅವರು ಇಂಗ್ಲಿಷ್ ಮೆಡಿಸನ್ ಮೊರೆ ಹೋಗಿದ್ದಾರೆ ಅಂತ ವಿರೋಧಿಗಳು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಲಿಕ್ಕೆ ಆರಂಭಿಸಿದ್ರು. ಅವರಿಗೆ ತಿಳಿದೇ ಇರುವ ವಿಷಯ ಅಂತ ಅಂದ್ರೆ Sadhguru ಅವರು ಈ ಮೊದಲು ಕೂಡ ಯಾವತ್ತೂ ನಾನು ಏನು ಚಿಕಿತ್ಸೆ ಪಡ್ಕೊಳ್ಳಲ್ಲ ಅಂತ ಹೇಳಿಲ್ಲ. ಆದ್ರೆ ಅವರ ಮಾತುಗಳನ್ನ ಅವರಿಗೆ ಬೇಕ್ ಬೇಕಾದ ರೀತಿ ಬೇಕ್ ಬೇಕಾದವರು ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಮಾತಾಡೋದು ಸಮಯ ವ್ಯರ್ಥ, ಅದು ಬಿಡಿ. ಈಗ Sadhguru ಅವ್ರಿಗೆ ಏನಾಯ್ತು ಅಂತ ಹೇಳ್ತೀನಿ. Sadhguru ಅವ್ರಿಗೆ ಕಳೆದ ಮೂರ್ನಾಲ್ಕು ವಾರಗಳಿಂದ ಸಾಕಷ್ಟು ತಲೆನೋವು ಬರ್ತಾ ಇತ್ತು. ಅದು ಎಷ್ಟು ವಿಪರೀತವಾಗಿತ್ತು ತಲೆನೋವು ಅಂತ ಅಂದ್ರೆ Sadhguru ಅವ್ರಿಗೆ ಒಂದೊಂದ್ಸಲ ನಾನು ಏನ್ ಮಾಡ್ತಿದ್ದೀನಿ ಅಂತ ಗೊತ್ತಾಗದೇ ಇರುವಷ್ಟರ ಮಟ್ಟಕ್ಕೆ ಅವರಿಗೆ ತಲೆನೋವು ಬರ್ತಾ ಇತ್ತು. ಆದರೂ ಕೂಡ Sadhguru ಅವರು ನನ್ನ ಕೈಯಲ್ಲಿ ಆಗಲ್ಲ ಅನ್ನುವಂತ ಮಾತನ್ನ ಆಡ್ತಿರ್ಲಿಲ್ಲ. ತಮ್ಮ ಯೋಗ, ಧ್ಯಾನ ಹಾಗೂ ದೈನಂದಿನ ಚಟುವಟಿಕೆಗಳನ್ನ ಮಾಡಿಕೊಂಡು ಆ ತಲೆನೋವನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಆದ್ರೆ ಕಳೆದ ಒಂದು ವಾರದ ಹಿಂದೆ ಸಾಕಷ್ಟು ದೊಡ್ಡದಾಗಿ ತಲೆನೋವು ಬಂತು. ಆಗ ದೆಹಲಿಯ ಅಪೋಲೋ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಅಪೋಲೋ ಆಸ್ಪತ್ರೆಯಲ್ಲಿ ಅವರನ್ನ ಸ್ಕ್ಯಾನ್ ಮಾಡಿ ನೋಡಿದಾಗ ಅವರ ಬ್ರೈನ್ ನಲ್ಲಿ ಸಣ್ಣದಾಗಿ ರಕ್ತಸ್ರಾವ ಆಗಿರೋದು ಗೊತ್ತಾಗುತ್ತೆ. ಅವರು ಇದನ್ನ ಚಿಕ್ಕದು ಅಂತ ಪರಿಗಣಿಸಲ್ಲ, ಬದಲಾಗ ಅವ್ರು ಹೇಳ್ತಾರೆ, Sadhguru ಅವರೇ, ಇದು ಜೀವವನ್ನೇ ತೆಗೆಯುವಂತಹ ಅಪಾಯಕಾರಿಯಾದ ಒಂದು ಘಟನೆ, ಹೀಗಾಗಿ ಈ ರಕ್ತಸ್ರಾವವನ್ನ ನೆಗ್ಲೆಕ್ಟ್ ಮಾಡಬೇಡಿ, ಇದಕ್ಕೊಂದು ಚಿಕ್ಕ ಆಪರೇಷನ್ ಅನ್ನ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ಆದ್ರೆ Sadhguru ಅವರು ಅವ್ರು ಹೇಳೋದನ್ನ ಕೇಳಲ್ಲ, ನೋಡೋಣ ಇದು ಏನಾಗುತ್ತೆ ಅಂತ Sadhguru ಅವರು ಮತ್ತೆ ನೆಗ್ಲೆಕ್ಟ್ ಮಾಡ್ತಾರೆ. ಅದಾದ ನಂತರದಲ್ಲಿ ಮತ್ತೆ ವಿಪರೀತವಾಗಿ ತಲೆನೋವು ಬರ್ಲಿಕ್ಕೆ ಆರಂಭಿಸುತ್ತೆ. ಆಗ ಮತ್ತೆ ಎರಡನೇ ಸಲ ಸ್ಕ್ಯಾನ್ ಮಾಡಿ ನೋಡಿದಾಗ ಅವ್ರಿಗೆ ಗೊತ್ತಾಗೋದೇನಂತ ಅಂದ್ರೆ ಮತ್ತೊಂದು ಸಲ ಬ್ರೈನ್ ನಲ್ಲಿ ರಕ್ತಸ್ರಾವ ಆಗಿದೆ ಅಂತ. ಎರಡನೇ ಸಲ ಇದಾದಾಗ ಜೀವಕ್ಕೆ ಅಪಾಯ ಅನ್ನುವಂಥದ್ದು ವೈದ್ಯರ ಅಭಿಪ್ರಾಯ ಆಗಿರುತ್ತೆ. ಹಾಗಾಗಿ ಅಪೋಲೋ ಆಸ್ಪತ್ರೆಯ ವೈದ್ಯರು ಕೂಡ Sadhguru ಅವರಿಗೆ ಬಿಡಿಸಿ ಹೇಳ್ತಾರೆ, ಇದು ನಿಮ್ಮ ಜೀವಕ್ಕೆ ಅಪಾಯ ಆಗುತ್ತೆ ಅಂತ. ಸ್ಕ್ಯಾನ್ ಮಾಡಿ ನೋಡಿದಾಗ ಏನ್ ತಿಳಿಯುತ್ತೆ ಅಂತ ಅಂದ್ರೆ Sadhguru ಅವರ ಇಡೀ ಬ್ರೈನ್ ಒಂದ್ ಕಡೆಗೆ ಶಿಫ್ಟ್ ಆಗಿರುತ್ತೆ. ಅಂದ್ರೆ ಮಧ್ಯದಲ್ಲಿ ಇರಬೇಕಾದಂತ ಬ್ರೈನ್ ಒಂದ್ ಕಡೆ ಊತ ಬಂದು ಅದು ಬ್ರೈನ್ ಒಂದ್ ಕಡೆ ಶಿಫ್ಟ್ ಆಗಿರುತ್ತೆ. ಇದರಿಂದಾಗಿ ಎಂಥ ಭಯಂಕರವಾದಂಥ ತಲೆನೋವು ಬರುತ್ತೆ ಅಂದ್ರೆ Sadhguru ಅವರು ತುಂಬಾ ಡ್ರೌಸಿ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ Sadhguru ಅವ್ರಿಗೆ ಎಲ್ಲಿ ತಾನಿರುವಂತ ಜಾಗದ ಸುತ್ತಮುತ್ತ ಏನ್ ನಡೀತಿದೆ ಅಂತ ಗೊತ್ತಾಗದೇ ಇರುವ ಮಟ್ಟಕ್ಕೆ ತಲೆನೋವು ಅವ್ರನ್ನ ಕಾಡ್ಲಿಕ್ಕೆ ಆರಂಭಿಸುತ್ತೆ. ಆಗ ಹೇಳ್ತಾರೆ, ಇದ್ದಕ್ಕಿದ್ದಂತೆ ನೀವು ಆಪರೇಷನ್ ಮಾಡಿಸ್ಕೊಳ್ಳೇಬೇಕು ಅಂತ. ಆಗ Sadhguru ಅವ್ರು ಕೇಳ್ತಾರೆ, ಆಪರೇಷನ್ ಯಾವತ್ತು ಮಾಡಿಸ್ಕೋಬೇಕು ಅಂತ. ಇವತ್ತು ಈಗಲೇ ಆಪರೇಷನ್ ಆದ್ರೆ ತುಂಬಾ ಒಳ್ಳೇದು ಅಂತ ಡಾಕ್ಟರ್ ಸಜೆಷನ್ ಕೊಡ್ತಾರೆ. ಆದ್ರೆ Sadhguru ಅವರು ಅದನ್ನ ರಿಜೆಕ್ಟ್ ಮಾಡ್ತಾರೆ. ಯಾಕೆ ಅಂತ ಅಂದ್ರೆ, ಇವತ್ತು ಸಂಜೆ ಆರು ಗಂಟೆಗೆ ಒಂದು ಮೀಟಿಂಗ್ ಇದೆ, ನಾನು ಯಾವತ್ತೂ ಸಂಜೆ ಆರು ಗಂಟೆಯ ಮೀಟಿಂಗ್ ಅನ್ನ ನನ್ನ ಕಳೆದ ನಲವತ್ತು ವರ್ಷದ ಬದುಕಿನಲ್ಲಿ ಮಿಸ್ ಮಾಡಿಲ್ಲ, ಹೀಗಾಗಿ ಇವತ್ತು ಸಂಜೆಯ ಮೀಟಿಂಗ್ ಅನ್ನ ನಾನು ಅಟೆಂಡ್ ಮಾಡಲೇಬೇಕು, ಆ ಕಾರಣಕ್ಕಾಗಿ ನಾನು ಇವತ್ತು ಆಪರೇಷನ್ ಮಾಡಿಸ್ಕೊಳ್ಳಕ್ ಆಗಲ್ಲ ಅಂತ ಹೇಳ್ತಾರೆ. ಇದು ನಿಮ್ಮ ಜೀವದ ಪ್ರಶ್ನೆ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ನನ್ನ ಜೀವವನ್ನ ನಾನು ಮೇಂಟೈನ್ ಮಾಡ್ತೀನಿ, ಆದರೂ ಕೂಡ ನಾನು ಆ ಮೀಟಿಂಗ್ ಅನ್ನ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇಷ್ಟರ ಮಟ್ಟಿಗೆ Sadhguru ಅವರ ಕಮಿಟ್ಮೆಂಟ್ ಅವರ ಕೆಲಸದ ಬಗ್ಗೆ ಇದೆ. ಜೊತೆಗೆ ಅವತ್ತು ಆರು ಗಂಟೆ ಮೀಟಿಂಗ್ ಅನ್ನ ಅವರು ಅಟೆಂಡ್ ಮಾಡ್ತಾರೆ. ಆ ಆರು ಗಂಟೆ ಮೀಟಿಂಗ್ನಲ್ಲಿ Sadhguru ಅವ್ರ ಜೊತೆ ಮಾತಾಡಿದಂಥ ಯಾರಿಗೂ ಕೂಡ ಇವರಿಗೆ ಹುಷಾರಿಲ್ಲ ಅಥವಾ Sadhguru ಅವರಿಗೆ ಇಷ್ಟೊಂದು ಸೀರಿಯಸ್ ಆಗಿದೆ, Sadhguru ಅವರ ಬ್ರೈನ್ ಒಂದ್ ಕಡೆ ಶಿಫ್ಟ್ ಆಗಿದೆ ಅಥವಾ ಇಷ್ಟು ಭಯಂಕರವಾದಂತಹ ತಲೆನೋವು ಅವ್ರನ್ನ ಕಾಡ್ತಾ ಇದೆ, ಇದು ಯಾವ ವಿಷಯನೂ ಕೂಡ ತಿಳಿಯೋದಿಲ್ಲ. ಅದಾದ್ಮೇಲಾದ್ರೂ ನಿಮ್ಗೆ ಆಪರೇಷನ್ ಮಾಡಬಹುದಾ ಅಂತ ಡಾಕ್ಟರ್ ಕೇಳಿದ್ರೆ ಅವಾಗ್ಲೂ ಕೂಡ Sadhguru ಅವರು ಇಲ್ಲ ಅಂತಾರೆ. ಯಾಕೆ ಅಂತಂದ್ರೆ ಇಂಡಿಯಾ ಟುಡೇಯ ಕಾನ್ಕ್ಲೇವ್ ಅನ್ನುವಂಥ ಒಂದು ದೊಡ್ಡ ಸಂದರ್ಶನವನ್ನ Sadhguru ಅವರು ನೀಡ್ಲಿಕ್ಕೆ ಒಪ್ಕೊಂಡಿರ್ತಾರೆ. ಅದಕ್ಕೆ ಎಲ್ಲ ತಯಾರಿಯು ಕೂಡ ನಡೆದಿರುತ್ತೆ. ನಾನು ಈ ಕಾರ್ಯಕ್ರಮವನ್ನು ಒಪ್ಕೊಂಡ್ಬಿಟ್ಟಿದ್ದೀನಿ, ಹೀಗಾಗಿ ಇಂಡಿಯಾ ಟುಡೇ ಆ ಕಾನ್ಕ್ಲೇವ್ ಅನ್ನ ನಾನು ಅಟೆಂಡ್ ಮಾಡ್ಕೊಂಡು ಬಂದ ನಂತರದಲ್ಲಿ ನೋಡೋಣಂತೆ, ಈಗ ಸದ್ಯಕ್ಕೆ ನನಗೆ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಕೊಡಿ ಅಂತ Sadhguru ಅವ್ರು ಹೇಳ್ತಾರೆ. Sadhguru ಅವರು ವಿಪರೀತವಾಗಿ ಏನು ನೋವು ನಿವಾರಕ ಔಷಧಗಳನ್ನ ತಗೊಳ್ತಾರೆ. ಅದೆಲ್ಲದರ ಸಹಕಾರದೊಂದಿಗೆ ಡಾಕ್ಟರ್ ಸಲಹೆಯನ್ನು ತಗೊಂಡು ಅವರು ಆ ಇಂಡಿಯಾ ಟುಡೇಯ ಸಂದರ್ಶನಕ್ಕೆ ಹೋಗ್ತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಇಂಡಿಯಾ ಟುಡೇಯ ಸಂದರ್ಶನ ಇವತ್ತು ಟೆಲಿಕಾಸ್ಟ್ ಆಗಿದೆ, ನೀವು ಅದನ್ನ ಯೂಟ್ಯೂಬ್ನಲ್ಲಿ ನೋಡಬಹುದು. Sadhguru ಅವರು ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ, ತಲೆನೋವು, ಆಪರೇಷನ್ ಆಗ್ಬೇಕಿದೆ, ಬ್ರೈನ್ ಒಂದ್ ಕಡೆ ಶಿಫ್ಟ್ ಆಗಿದೆ, ಜೊತೆಗೆ ಅವರ ಎಡಗಾಲು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇದು ಯಾವುದನ್ನೂ ತೋರಿಸಿಕೊಳ್ಳದೆ Sadhguru ಅವರು ಇಂಡಿಯಾ ಟುಡೇಯ ಸಂದರ್ಶನದಲ್ಲಿ ಬಹಳ ಅದ್ಭುತವಾಗಿ ತಮ್ಮ ವಿಷಯವನ್ನ ಮಂಡಿಸ್ತಾರೆ. ಅವರೆಷ್ಟು ಫೋಕಸ್ಡ್ ಆಗಿ ಮಾತಾಡ್ತಾರೆ ಅಂತಂದ್ರೆ ಸ್ವಲ್ಪವೂ ವಿಚಲಿತರಾಗಲ್ಲ. ಅವ್ರು ಈ ನೋವನ್ನೆಲ್ಲ ಮರೆತುಬಿಟ್ಟು ಅವ್ರು ಯಾವ ವಿಷಯವನ್ನ ಮಾತಾಡಬೇಕು, ಅಲ್ಲಿ ಯಾವ ಪ್ರಶ್ನೆಯನ್ನ ಕೇಳ್ತಾರೆ, ಆ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನ ಕೊಡ್ತಾರೆ. ಇದಾದ ನಂತರದಲ್ಲಿ Sadhguru ಅವ್ರಿಗೆ ತಡಿಲಿಕ್ಕೆ ಆಗೋದಿಲ್ಲ. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬರ್ತಾರೆ. ಮಾರನೆಯ ದಿನ ಅಂದ್ರೆ ಹದಿನೇಳನೇ ತಾರೀಕು, ಮೊನ್ನೆ ಮಾರ್ಚ್ ಹದಿನೇಳನೇ ತಾರೀಕು Sadhguru ಅವರ ಸ್ಥಿತಿ ಗಂಭೀರವಾಗುತ್ತೆ. ಅವತ್ತು Sadhguru ಅವರು ತುಂಬಾ ಡ್ರೌಸಿ ಫೀಲ್ ಆಗ್ತಾರೆ. ಜೊತೆಗೆ ಅವರಿಗೆ ಆ ಸರಿಯಾದ ಪ್ರಜ್ಞಾಹೀನ ಸ್ಥಿತಿಗೆ ಹೋಗುವಂತ ಸ್ಥಿತಿ ಬರುತ್ತೆ. ಅವ್ರ ಮಾತು ಸಹ ಸರಿಯಾಗಿ ಆಡ್ಲಿಕ್ಕಾಗಲ್ಲ. ಜೊತೆಗೆ ಒಂದು ಕಾಲು ಸ್ವಾಧೀನವನ್ನ ಕಳ್ಕೊಳ್ತಾರೆ. ಅಂದ್ರೆ ಆ ಕಾಲು ಅವ್ರ ಮಾತನ್ನೇ ಕೇಳದೆ ಇರುವ ಮಟ್ಟಕ್ಕಾಗತ್ತೆ. ಇಂಥ ಪರಿಸ್ಥಿತಿ ಬಂದಾಗ Sadhguru ಅವ್ರಿಗೆ ಗೊತ್ತಾಗುತ್ತೆ it's time to operate ಅಂತ. ಆಗ Sadhguru ಅವರು ಆ ಡಾಕ್ಟರ್ನ ಕರೆದ್ಬಿಟ್ಟು ಅಪೋಲೋ ಆಸ್ಪತ್ರೆ ಡಾಕ್ಟರ್ನ ಹೇಳ್ತಾರೆ, ಡಾಕ್ಟರ್ ಈಗ ನೀವು ನನ್ಗೆ ಏನ್ ಮಾಡ್ಬೇಕು ಆಪರೇಷನ್ ಅಂತೆಲ್ಲ ಅವತ್ತಿಂದ ಹೇಳ್ತಾ ಇದ್ರಲ್ಲ, ಅದನ್ನ ಮಾಡ್ಲಿಕ್ಕೆ ಬಹುಶಃ ಸಮಯ ಬಂದಿದೆ ಅಂತ ಅನ್ಸುತ್ತೆ, ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಹಾಗೆ ಮಾಡಿ ಅಂತ ಹೇಳಿ ಅವರಿಗೆ ಸರೆಂಡರ್ ಆಗ್ತಾರೆ. ಇಂಥ ಸಂದರ್ಭದಲ್ಲಿ Sadhguru ಅವ್ರನ್ನ ಕರ್ಕೊಂಡೋಗಿ ದೆಹಲಿಯ ಅಪೋಲೋ ಆಸ್ಪತ್ರೆಯಲ್ಲಿ ಒಂದು ಬ್ರೈನ್ ಸರ್ಜರಿಯನ್ನ ಕೂಡ ಮಾಡ್ತಾರೆ. ಆ ಸರ್ಜರಿಯನ್ನ ಮಾಡಿ ಈಗ Sadhguru ಅವರು ರಿಕವರ್ ಆಗ್ತಾ ಇದ್ದಾರೆ. ಸರ್ಜರಿ ಸಕ್ಸಸ್ ಆಗಿದೆ, ಆಪರೇಷನ್ ಸಕ್ಸಸ್ ಆಗಿದೆ, Sadhguru ಅವರು ರಿಕವರ್ ಆಗ್ತಾ ಇದ್ದಾರೆ. ಡಾಕ್ಟರ್ಗಳು ಕೂಡ ಹೇಳ್ತಾ ಇರೋದೇನು ಅಂತಂದ್ರೆ, ನಾವು ನಮ್ಮ ಪ್ರಯತ್ನವನ್ನು ಅಷ್ಟೇ ಮಾಡಿದ್ವಿ, ಆದ್ರೆ Sadhguru ಅವರ ಆ ಒಂದು ಮಾನಸಿಕ ಶಕ್ತಿ, ಅವರ ಇಚ್ಛಾಶಕ್ತಿ ಎಷ್ಟು ಮಟ್ಟಿಗಿದೆ ಅಂದ್ರೆ ಅವರ ಕಾಯಿಲೆಯನ್ನ ಅವರೇ ಗುಣಪಡಿಸ್ಕೊಳ್ತಾ ಇದ್ದಾರೆ, ಅವರೇ ಚೇತರಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ನಮ್ಮ ಚಿಕಿತ್ಸೆ ಕೇವಲ ನೆಪ ಮಾತ್ರ ಅನ್ನುವಂಥ ಮಾತನ್ನ ಡಾಕ್ಟರ್ ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ Sadhguru ಅವರಿಗೆ ಮಾನಸಿಕ ಸಾಮರ್ಥ್ಯ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. Sadhguru ಅವರು ಈಗ ಸದ್ಯಕ್ಕೆ ಚೇತರಿಸ್ಕೊಳ್ತಾ ಇದ್ದಾರೆ, ಅಪೋಲೋ ಆಸ್ಪತ್ರೆಯಲ್ಲೇ ಇದ್ದಾರೆ. ಅವರು ತಮ್ಮ ಭಕ್ತರು ಅಥವಾ ಅನುಯಾಯಿಗಳು, ಸ್ವಯಂ ಸೇವಕರು ಯಾರು ಇದ್ರ ಬಗ್ಗೆ ಆತಂಕ ಪಡಬಾರ್ದು ಅನ್ನುವ ಕಾರಣಕ್ಕಾಗಿಯೇ Sadhguru ಅವರು ಅಲ್ಲಿಂದ ಈ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಆ ಬೈಟನ್ನು ನೀವೀಗಾಗಲೇ ನೋಡಿದ್ರಿ. ಅದ್ರ ಜೊತೆಗೆ ಡಾಕ್ಟರ್ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆ ವಿಡಿಯೋನು ಕೂಡ ಎಲ್ಲ ಸಿಗುತ್ತೆ, ನೀವು ಅದನ್ನ ನೋಡಬಹುದು. ಜೊತೆಗೆ Sadhguru ಅವರು ಆದಷ್ಟು ಬೇಗ ಹುಷಾರಾಗ್ಲಿ, ಅವ್ರು ಮತ್ತೆ ವಾಪಸ್ ಬರ್ಲಿ, ಅವರು ಮತ್ತೆ ಹಿಂದೂ ಧರ್ಮದ ಬಗ್ಗೆ ಮತ್ತೆ ಈ ನಮ್ಮ ಸಂಸ್ಕೃತಿಯ ಬಗ್ಗೆ ಸಾಕಷ್ಟು ಸಾರ್ವಜನಿಕ ಕೆಲಸಗಳನ್ನ, ಸಾಮಾಜಿಕ ಕೆಲಸಗಳನ್ನ ಮುಂದುವರಿಸಲಿ ಅಂತ ಆಶಿಸೋಣ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.